ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ರೀ. ಹಲೋ, ಹೇಳಿ ಸರ.
ಸರ್, ನಾನು ಆಲ್ಟೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಆಲ್ಟೋ ಅದು 2007 ಮಾಡಲ್ ರೀ.
ಏಳ?
ಹ್ಞೂ ರೀ.
ಓನರ್?
ಓನರ್ ಏಳು ಅದಾರ ರೀ.
ಏಳು ಓನರ್ ಆಗಿದ್ದಾರಾ?
ಹಾಂ, ಏಳು ಓನರ್ ಅದಾರ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ರನ್ನಿಂಗ್ ಅದಾವ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 1.20 ಆಗೈತೆ ರೀ.
ಒಂದು 20 ಹೊಡುತ್ತೆ.
ಹ್ಞೂ ರೀ.
Tyre condition?
Tyre 50% ಅದಾವ ರೀ.
ಫೀಚರ್ಸ್ ಏನು ಗಾಡಿದು?
Features power steering, AC ಐತೆ ರೀ.
Power steering, AC.
ಹ್ಞೂ ರೀ.
ಪವರ್ ಇಂಡಿಯನ್ ಬರಲ್ವ ಗಾಡಿ?
ಇಲ್ಲ, ಬರೋದಿಲ್ಲ ರೀ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 18-20 ಹೋಕತ್ರಿ ಅದು.
18-20 ಕೊಡ್ತಾಯಿದೆ.
ಹ್ಞೂ ರೀ.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ಏನಿಲ್ಲ ರೀ, ಏನಿಲ್ಲ.
ಆಲ್ಟೋ 800 ಇದು?
ಹ್ಞೂ ರೀ.
ಆಲ್ಟೋ 800 ಮೈಲೇಜ್ ಎಷ್ಟು, 18-20?
ಹ್ಞೂ ರೀ. ಹ್ಞೂ ರೀ.
18-20 ಬರ್ತದೆ.
ಹ್ಞೂ ರೀ.
ಎಲ್ಲಿದೆ ಲೊಕೇಶನ್ ಗಾಡಿ?
ಇದು ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ.
ಬೆಳಗಾವಿ ಜಿಲ್ಲೆ, ರಾಮದುರ್ಗ ತಾಲೂಕು.
ಕಟ್ಕೋರು.
ಕಟ್ಕೋಳು.
ಹ್ಞೂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
1.20 ಹೇಳ್ತೇನೆ ರೀ.
ಒಂದು 20.
ಹ್ಞೂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ ಇದು?
ಒಂದರ ಮಟ ಕೊಡ್ತೇನೆ ನೋಡಿರಿ.
1 ಲಕ್ಷ?
ಹ್ಞೂ ರೀ.
2000 ಎಷ್ಟು ನಮ್ಮ ಮಾಡಲು?
ಏಳು ಮಾಡಲ್ ರೀ.
2007. ಓನರ್ ಅಣ್ಣ?
ಓನರ್ ಏಳನೇ ಓನರ್ ರೀ.
ಏಳು ಓನರ್ ಆಗಿದ್ದಾರೆ.
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದಾವೆ ರೀ.
ಗಾಡಿ ಕಂಡೀಷನ್ ನೀಟಾಗಿದೆಯಾ?
ಕಂಡೀಷನ್ ಐತೆ, ಹ್ಞೂ ರೀ, ಕಂಡೀಷನ್ ಐತೆ.
ಹ್ಞೂ. ಲೊಕೇಶನ್ ಇಲ್ಲಂದ್ರೆ ಅಣ್ಣ?
ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋಳು.
ಕಟ್ಕೋಳ.
ಹ್ಞೂ ರೀ.
1 ಲಕ್ಷ ಕೊಡ್ತೀರಾ ಫೈನಲು?
ಹ್ಞೂ, ಕೊಡ್ತೇನೆ ರೀ.
1 ಲಕ್ಷ.
ಹ್ಞೂ ರೀ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ರೀ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ 1 ಲಕ್ಷಕ್ಕೆ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್. ಹ್ಞೂ ರೀ.
Thank you.
Thank you.